ಕುಡ್ಲಿಕ್ಕೆ ನೀರು ತೊಗೊಂಬರ್ರಿ.
ನೀರಲ್ಲಿ ಸಿಗ್ತ ಮನೆಗೆ ಹೋಗ್ತೀವಿ.
ಮನೆಗೆ ಒಂದು ತೋರಪ್ಪ ಆಗ ಬಿಡಿಸೋದು ಸಾಕು. ಎರಡು ಮೂರು ಬಿಡಿಸಿ ಮತ್ತೆ ಬಿಡಿಸಿ.
ಭಾರಿ ಕೊಡಂಬರ್ರಿ. ಎಲ್ಲ ಒತ್ತು ಎಲ್ಲ ತಿರುಗಾಡ ಮುಗಿಸಿ ಬಂದೆ ನೋಡಿ ಈಗ ನಮ್ಮ ಅಪ್ಪಣ.
ಸಿಗ್ತಣ್ಣ? ಹಾಂ, ಕಾಣ್ತು.
ನೀ ಎಲ್ಲಿದಿ? ನಾ ಇಲ್ಲಿ ಬಡತ್ನಾಗಿದ್ದೆ ನೋಡು. ಹಂದಿ ಹೊಡ್ಲಿತ್ತೀವಿ. ಹಿಡಿತು.
ಯಾವ್ದು ಕಡ್ದು ಈಗ?
ಏನಾಯ್ತು ನೀ? ನೀನು ಏನಿಲ್ಲ.
ಯಾವಲ್ಲದ?
ರಘುವೀರ್ ದೇಸಾಯಿ ಇಲ್ಲ, ಅದೇ ತೆಗಿ ತೆರೀತು ಕಟ್ಟಿದು.
ಭಾರಿ ಇದತ್ತ.
ರಘುವೀರ್ ದೇಸಾಯಿ ಫೋನ್ ಹಚ್ಚಿದ್ದಿಲ್ಲ.
ಹಾಂ.
ಭಾರಿ ಇದತ್ತ.
ಏ, ತಲೆ ಕಡ್ಕೋ ಏನಪ್ಪ, ತಲೆ ಕಡ್ದು ಏನಾಗಲ್ಲ, ಮಾರಿ ಕಟ್ಕೋ.
ಅಣ್ಣ, ರಘುವೀರ್ ದೇಸಾಯಿ ಫೋನ್ ಹಚ್ತಿ. ನಾನು ಮ್ಯಾಗ ಮ್ಯಾಗ ಇದ್ದೀವಿ ನಾವು ಕಂಡಿಲ್ಲ.
ಬಿಡಿಸಿ ನೋಡೇನಲ್ಲ.
ಅದಕ್ಕೆ ಕೈ ಸುದ ಕಚ್ಚಿಲ್ಲ ನಾ. ಮೊದಲೇ ಬಾರಿ ನಾ ಜೈದೇ ಬಿಡ್ಸಕ್ ಹೋಲೆ ನಾ.
ಮಗು.
ಓ.
ಬಿಡಿಸ್ಬಿಡ್ತೀನಿ, ಪಾಟ ತಗೊಳ್ಕೊ.
ಹಾಂ, ಮತ್ತೆ ಹುಳ ಕೊಟ್ಟಿ ಮತ್ತಪ್ಪು.
ಅಣ್ಣ, ನಾ ತೋತ್ನಿ, ನೀ ವಿಡಿಯೋ ಮಾಡೋದು.
ನೀನು ತೋತ್ಯಾ?
ಹ್ಞೂ.
ಹಾಂ, ದಮ್ಮ ಬಾ.
ಬರ್ರಿ.
ಏ.
ಬರೀ ಕೆಣಕಿದ ಇದಕ್ಕೆ ಹೆಂಗೆ ಬಿಡ್ತಿ?
ಆಗ ಕಟ್ಕೊಂಡಿಲ್ಲ, ಮುಂದೆ ಹಾಕೋ. ಹಿಂಗೆ ಗೊತ್ತಟ್ಟಿ ಹಿಂಗೆ ಇಟ್ಟು ತೋ, ಇಟ್ಟು ತೋ. ಹ್ಞೂ, ಆ ದಂಡಿ ತುದಿ ತೊಣ್ಕೆ ಮಾರಿ ಕಣ್ಣು ಕಣ್ಣು ಇಟ್ಟು ಬಿಟ್ಕೊಂಡು ಇಟ್ಟು ಕಟ್ಕೋ. ಹಿಂಗೆ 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 ಹಿಂಗೆ.
ಹಿಂಗ?
ಹಾಗಲ್ಲ, ಯಾ ಯಾಕೆ ಹಿಂಗ ಹಿಂಗ.
ಕಟ್ಕೊಲ್ತು ಹಂಗೆ.
ಹಾಂ.
ಹಿಂಗೆ ಹಿಂಗೆ ಉದ್ದು ಬಿಡು.
ಮತ್ತೆ ಧೈರ್ಯ ಗೊತ್ತ.
ಕಣ್ಣಿಗೆ ಏನಾಗಲ್ಲ?
ಅಲ್ಲ, ಕಣ್ಣು ನಡೀತದ, ಕಡದ ಏನಾಗಲ್ಲ.
ಕಣ್ಣಿಗೆ ಏನು ಎಫೆಕ್ಟ್ ಆಗಲ್ಲ.
ಕಣ್ಣು ಕಣ್ಣು ಬಾತ ಅನ್ಸತ್ ಕಣ್ಣ.
ಸುಮ್ ಕುಂದ್ರ ಬರ್ರಿ.
ಏ ಅದಲ್ಟಿ ಅಣ್ಣ, ಇದು ಥರ ಗಂಗಳ.
ತಿರುವಣ ಹುಡುಗ ತೋರ್ತಾ ನಂಗೆ.
ಬಾ ಈಗ ಬಾ, ನಿನ್ನೆ ಇನ್ನೇ ಬಾ ಈ ಕಡೆ ಮುಂದೆ.
ಬೇಡ ಬೇಡ, ಮುಚ್ಚಿ ಮುಚ್ಚ ಮುಚ್ಚ.
ತೋ ತೋ ಬಗಳ.
ನೀ ಅಲ್ಲಿ ಹೋಗು, ಅಲ್ಲಿ ಹೋಗು, ಹೋಗು.
ಅಮ್ಮ.
ಏ, ಕೊಡ್ತೀವಿ ಕೈಯಾಗ.
ಹಾಂ.
ನೀವು ಹಾ ಮಾಡಬೇಡ್ರಿ ನರಕ.
ಅಣ್ಣ, ನಾ ಪೇಪರು. ಅಣ್ಣ, ನೀನೇ ಬರ್ಪ.
ಏ ನಿಂದ್ರ ಅಲ್ಲೇ ಹೊಡಿತು. ಏ ಹುಳ ಕಡೋಗೆ ಓ ಚಿನ್ನ ನಿಂದ್ರು, ಮಾರಿ ಕಟ್ಕೊಂಡಿಯಲ್ಲ
ಕೈಯೊಳಗೆ.
ಅಂತ ಪಾಪ ಬಿದ್ದು ತೋತಾರವ, ಗಂಟೆ ಬೀಳ್ತಾರ ನೋಡು.
ಏ, ತಗೊಬ್ರ ಪ್ಲೇಟ್ ತರ.
ಏ ತಕ್ಕು ಕುಡು ಕುಡು.
ತಾತ.
ಏ, ಪ್ಲೇಟ್ ತಾ ಗಂಗಳ. ಏ ಗಂಗಾ ತಿನ್ನು ಚಲೋ.
ಏ ತರ್ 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 ಓಡು. ಈಗ
ಗಂಗಾ ಚೇತಾರೋ ಚಲೋ ದೊಟ್ಟು.
ಕೊಡು.
ಕಡೆ ತಗೊಬ್ರ.
ಆ ತೋ ಓಡಿ ಹೊಡಿ ತೋ ಜನ.
ಏ ತೆಗಿ ತಮ್ಮ, ತೆಗಿಬೇಡ, ಹೊಳ ಬರ್ತಾವ ತಮ್ಮ. ಅಣ್ಣ ಮಕ್ಕಳು ಏನ?
ಸುಮ್ಕೊಂಡ್ರೆ ಮಾತಾಡ್ತೀರಿ ಕಡೆ.
ಏ, ಕಡಿಲಕತ್ತಾರ.
ಇದು ಇದು ಇತ್ತು, ಇದು ಜೇನಂತು ಕೊಡಕ ಇದು.
ಕೊಡೋದಣ್ಣ ಇದು.
ಹಾಂ.
ಕೊಡೋದು ಜೇನು ಇದ್ರಿ ಕಿಲ್ಲೋಳಿಗೆ.
ಅಣ್ಣ, ಫುಲ್ ಬೆಲ್ಲ ಇದ್ದಂಗೆ ಅದ ಇದು ಅವನ ಅಣ್ಣ.
ಆ.
ಬೆಲ್ಲ ಬೆಲ್ಲ ಇದ್ದಂಗೆ ಅದ.
ನಮ್ಮೊಂದು ವಿಡಿಯೋ ಮಾಡೋಣ ಸ್ಟೇಟಸ್.
ಹೋಗೋದು ಬಾ ಬಿದ್ದಿ ಬರ್ತೀನಿ ಬಾ ನೀನು ತೆಗಿಲಿಕ್ಕೆ ಬಿದ್ನಾರ.
ಕುಡಿತು.
ಹಾಂ, ಏ ತೊಗೊಂಬ, ಹುಳ ಬಂದ್ರ ಹೆಂಗ?
ಕುಡಿತಾರ.
ಏ ತೊಗೊಂಬ.
ಯಾಯಪ್ಪ.
ಇಲ್ಲೇ ತೋ ಏ.
ನೀರೆಲ್ಲ ನೀರೆಲ್ಲ ಕುಡಿಯವು. ಕೇಳಿದ್ರೆ ಅವನಿಗೆ.
ಹಾಂ.
ಎಲ್ಲ ಕೇಳ.
ಏ ಹೊಂಟ್ಲ ಯಾಕೆ ಓಡ್ಯವ ಅಂಜಿ?